ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶೇಜ್, ನೀವು ನೋಡ್ತಾ ಇದ್ದೀರಾ J B M T V. ತೆರೆದ ಪುಸ್ತಕದಲ್ಲಿ ನಮ್ಮ ಪುಟ. ಈ ಕಾರ್ಯಕ್ರಮ ರಾಮದುರ್ಗದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ರಾಮದುರ್ಗ ಹಾಗೂ ಆ ಸಿಬ್ಬಂದಿಯವರ ಜೊತೆಗೆ ಈ ನಡೆದಂಥ ಕಾರ್ಯಕ್ರಮ. ಈ ವಿಷಯವು ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅಂಕ ಪಡೆಯಲು ಈ ಕಾರ್ಯಕ್ರಮವು ನಡೆಸಲಾಯಿತು. ನುರಿತ ಶಿಕ್ಷಕರಿಂದ ಈ ಕಾರ್ಯಕ್ರಮ ನಡೆದಿದೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಏನು ಹೇಳುತ್ತಿದ್ದಾರೆ ಕೇಳೋಣ ಬನ್ನಿ. ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ರಾಮದುರ್ಗ ತಾಲೂಕಿನ ಸರ್ಕಾರಿ ಅನುದಾನಿತ ಮತ್ತು ಅನುದಾನರಹಿತ ಮತ್ತು ಇತರೆ ವಸತಿ ಪ್ರೌಢಶಾಲೆಗಳ ಎಲ್ಲ ವಿಷಯ ಶಿಕ್ಷಕರಿಗೆ ಡಿಸೆಂಬರ್ ಹದಿನೆಂಟು ಮತ್ತು ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಕಾರ್ಯಾಗಾರದಲ್ಲಿ ಸುಮಾರು ಮುನ್ನೂರು ಶಿಕ್ಷಕರುಗಳಿಗೆ ಆರು ಜನ ವಿಶೇಷ ಸಂಪನ್ಮೂಲ ಶಿಕ್ಷಕರ ಮೂಲಕ ಭಾಷಾ ವಿಷಯಗಳನ್ನು ಮತ್ತು ಕೋರ್ ವಿಷಯಗಳಿಗೆ ಸಂಬಂಧಿಸಿದಂತೆ ಎರಡು ಸಾವಿರದ ಇಪ್ಪತ್ತಾರರ ಮಾರ್ಚ್ ಏಪ್ರಿಲ್ನಲ್ಲಿ ನಡೆಯುವ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಹೆಚ್ಚು ಅಂಕ ಗಳಿಸುವ ಹಾಗೆ ವಿಧಾನ ಕುರಿತು ಮಾನ್ಯ ಸರ್ಕಾರದ ಶಿಕ್ಷಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು ಶ್ರೀಮತಿ ರಶ್ಮಿ ಮಹೇಶ್ ಮೇಡಮ್ ಆದೇಶದ ಮೇರೆಗೆ ಜೊತೆಗೆ ಧಾರವಾಡದ ಶಿಕ್ಷಣ ಇಲಾಖೆಯ ಅಪರ ಆಯುಕ್ತರಾದ ಮಾನ್ಯ ಶ್ರೀ ಈಶ್ವರ್ ಉಳ್ಳಾಗಡ್ಡಿ ಇವರ ನಿರ್ದೇಶನದ ಮೇರೆಗೆ ಹಮ್ಮಿಕೊಳ್ಳಲಾಗಿತ್ತು. ಇದರಲ್ಲಿ ಗೈರು ಹಾಜರಾದ ಮೂವತ್ತು ಶಿಕ್ಷಕರಿಗೆ ನೂತನ ಬಾಲಿಕೆಯರ ಪ್ರೌಢಶಾಲೆಯಲ್ಲಿ ತರಬೇತಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀ ಎಸ್ ಆರ್ ಕಾಂಬ್ಳೆ ಶಿಕ್ಷಕರಿಗೆ ಮಾರ್ಗದರ್ಶನ ಮಾಡಿದರು. ತಾಲೂಕಾ S S L C nodal ಅಧಿಕಾರಿಗಳಾದ ಶ್ರೀ ಎಸ್ ಪಿ ಕರ್ಲಿಂಗಪ್ಪನವರ್ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮವನ್ನು ನಡೆದ ನಡೆದದ್ದು ನೂತನ ಬಾಲಿಕೆಯರ ಪ್ರೌಢಶಾಲೆಯಲ್ಲಿ.
ಮಿಷನ್ ಫಾರ್ಟಿ ಫೈವ್ ಪ್ಲಸ್ ಬಗ್ಗೆ ಬಹಳಷ್ಟು ನಿಮಗೆ ಚರ್ಚೆ ಮಾಡಿದ್ದಾರೆ. ಸೊ ಮಾನ್ಯ ಬಿ ಒ ಸಾಹೇಬರು ಕೂಡ ಇಲ್ಲೇ ಲೋಕಲ್ ನಾವು ಕೂಡ ಆ, ಇದ್ದೀವಿ ಅಂತ ಅಂದ ತಕ್ಷಣ ಬರ್ರಿ ಸರ್, ಇಲ್ಲಿ ಎಲ್ಲರೂ ಟೀಚರ್ಸ್ನ ಕರೆದಿದ್ದೀವಿ. ಆಲ್ರೆಡಿ ಅವರು ಈಗ ಎರಡು ಕಾರ್ಯಾಗಾರಗಳಲ್ಲಿ ಇದ್ದು ವೈಯಕ್ತಿಕವಾಗಿ ಎಲ್ಲ ಟೀಚರ್ಸ್ ಜೊತೆ ಮಾತಾಡಿದ್ದಾರೆ ಹಿಂದಿನ ಕಾರ್ಯಾಗಾರಗಳಲ್ಲೂ ಕೂಡ. ಸೊ ಮತ್ತೆ ಈ ಒಂದು ಇದರಲ್ಲಿ ನಾವು ಸೇರ್ಕೊಂಡಿದ್ದೀವಿ ಅಂದಾಗ ನಮ್ಮ ಟಾರ್ಗೆಟ್ ಒಂದು ಇಪ್ಪತ್ತೊಂಬತ್ತು ಇತ್ತು, ಇವತ್ತು ಆಲ್ಮೋಸ್ಟ್ ಒಂದು ಹೆಚ್ಚ ಬಂದಿದ್ರು. ಅಂದ್ರೆ ಅವರು ಒಂದೇ ವಿಷಯದಾಗ ಇಬ್ಬರು ಇರೋರೆಲ್ಲ ಬಂದಿದ್ರಿ. ಸೊ ಆ ಕಾರಣಕ್ಕೆ ಎಲ್ಲರಿಗೂ ಕೂಡ ಇಲ್ಲಿ ಮತ್ತೊಮ್ಮೆ ಆ, ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಸ್ವಾಗತ ಮಾಡ್ತಾ, ಸಾಹೇಬರು ಕೂಡ ಮಾನ್ಯ ಬಿ ಒ ಸಾಹೇಬರು ಆ, ಶ್ರೀ ಎಸ್ ಆರ್ ಕಾಂಬ್ಳೆ ಸರ್ ನಮ್ಮನ್ನೆಲ್ಲ ಉದ್ದೇಶಿಸಿ ಎಸ್ ಎಲ್ ಸಿ ಒಂದು ಆ, ಫಲಿತಾಂಶ ಸುಧಾರಣೆಗಾಗಿ ಏನು ಕ್ರಮ ಮಾಡಬೇಕು ಅನ್ನೋದನ್ನ ನಮ್ಮೆಲ್ಲರಿಗೆ ಮಾರ್ಗದರ್ಶನ ಮಾಡ್ಬೇಕಂತ ಕೇಳ್ತೇನೆ.
ಈ ಒಂದು ಎಸ್ ಎಸ್ ಎಲ್ ಸಿ ಫಲಿತಾಂಶ ಸುಧಾರಣೆಗಾಗಿ ಏನು ಮಿಷನ್ ಫಾರ್ಟಿ ಪ್ಲಸ್ ಸಂಬಂಧಪಟ್ಟ ಹಾಗೆ ನಾವು ಈಗಾಗಲೇ ಹದಿನೆಂಟು ಮತ್ತು ಹತ್ತೊಂಬತ್ತು ತಾರೀಕಿಗೆ ಎರಡು ಕಡೆ ಎಲ್ಲ ಸಬ್ಜೆಕ್ಟ್ ಟೀಚರ್ಗೆ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಾಗಾರಕ್ಕೆ ಅನಿವಾರ್ಯ ಕಾರಣದಿಂದ ಬರದೇ ಇರುವಂಥವ್ರಿಗೆ ಇವತ್ತು ನಾವು ಈ ಕಾರ್ಯಾಗಾರವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಈ ಕಾರ್ಯಾಗಾರದ ಶಿಕ್ಷಣ ಸಂಯೋಜಕರಾದಂಥ ಶ್ರೀಕಾಂತ್ ಅವರೇ, ಕ್ರಿಯಾಶೀಲ ಸಂಪ ಶಿಕ್ಷಕ ಬಂಧುಗಳೇ, ಬಹುತೇಕ ಮಿಷನ್ ಫಾರ್ಟಿ ಪ್ಲಸ್ ಬಗ್ಗೆ forty plus, twenty five plus, fifty plus
ಹಾಂ sir,
fifty plus ಇದೆ ಕನ್ನಡದಲ್ಲಿ. ಈಗಾಗಲೇ ಎರಡು ವರ್ಷದಿಂದ ವೆಬ್ಕಾಸ್ಟಿಂಗ್ ಸಿಸ್ಟಮಲ್ಲಿ ಎಕ್ಸಾಮ್ ಆಗಿ ಸಾಕಷ್ಟು ಏರುಪೇರುಗಳಾಗಿ ಯಾಕೆ ಹಿನ್ನಡೆ ಆಯಿತು ಅನ್ನೋ ಬಗ್ಗೆ ಸಮಗ್ರವಾಗಿ ಚಿಂತನೆ ಆದ ನಂತರ ಇದು ಈ ವರ್ಷದ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಫಲಿತಾಂಶ ಶೇಕಡ ನೂರಷ್ಟು ಆಗಲೇಬೇಕು ಅನ್ನುವಂಥ ಒಂದು ಕ್ರಿಯಾ ಯೋಜನೆ ಯೋಜನೆ ಹಾಕ್ಕೊಂಡು ಮಾನ್ಯ ಪಿ ಆರ್ ಎಸ್ ಮೇಡಮ್ ಅವರ ಒಂದು ನೇತೃತ್ವದಲ್ಲಿ, ನಮ್ಮ ಎ ಸಿ ಪಿ I ಸಾಹೇಬರ ನೇತೃತ್ವದಲ್ಲಿ ಮತ್ತು ನಮ್ಮ ಡಿ ಡಿ ಪಿ I ಸಾಹೇಬರ ಒಂದು ನೇತೃತ್ವದಲ್ಲಿ ಇದೇ ತಿಂಗಳು ಹನ್ನೆರಡು ತಾರೀಕು ಅಂತ ಹನ್ನೆರಡು ಹನ್ನೆರಡು ತಾರೀಕಿಗೆ ಮಾಸ್ಟರ್ ಟ್ರೈನರ್ ಅವರಿಗೆ ಬೆಳಗಾವಿನಲ್ಲಿ ಅತ್ಯಂತ ವ್ಯವಸ್ಥಿತವಾಗಿ ತರಬೇತಿ ಆಯಿತು.
ಹನ್ನೆರಡು ಹನ್ನೆರಡು.
ಅದರ ಹಿನ್ನೆಲೆಯಲ್ಲಿ ನಮ್ಮ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳು ಅತ್ಯಂತ ಉತ್ತಮವಾಗಿ ಎಲ್ಲ ಶಿಕ್ಷಕರು ತರಬೇತಿ ನೀಡಿದ್ದಾರೆ. ನೀವು ತರಬೇತಿಗೆ ಬರದೇ ಹೋದ್ರೂ ನಿಮಗೆ ಬಹುಶಃ ಮಾಹಿತಿ ಇರ್ಬೋದು.